6ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಭಾರತ ನನ್ನ ದೇಶ ಈ ಘಟಕದ ಮೇಲೆ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಾರತ ಎಂಬ ಹೆಸರು ಯಾವ ಚಕ್ರವರ್ತಿಯಿಂದ ಬಂದಿದೆ? A Bharata Chakravarti, B Rama, C Dushyanta, D Shakuntala. ಸರಿಯಾದ ಉತ್ತರ ಎ ಭರತ ಚಕ್ರವರ್ತಿ. ಮುಂದಿನ ಪ್ರಶ್ನೆ, ಪರ್ಷಿಯನ್ನರು ಭಾರತವನ್ನು ಏನೆಂದು ಕರೆದರು? A Hindustan, B India, C Aryavarta, D Jambudvipa. ಸರಿಯಾದ ಉತ್ತರ ಎ ಹಿಂದೂಸ್ತಾನ್. ಮೂರನೇ ಪ್ರಶ್ನೆ, ಸಂಸ್ಕೃತ ವ್ಯಾಕರಣದ ಅಷ್ಟಾಧ್ಯಾಯಿ ಗ್ರಂಥವನ್ನು ರಚಿಸಿದವರು ಯಾರು? A Panini, B Vyasa, C Valmiki, D Kautilya. ಸರಿಯಾದ ಉತ್ತರ ಎ ಪಾಣಿನಿ. ನಾಲ್ಕನೇ ಪ್ರಶ್ನೆ, ಕಳಿಂಗದ ಪ್ರಸಿದ್ಧ ರಾಜ ಯಾರು? A Ashoka, B Kharavela, C Mahapadmananda, D Kautilya. ಸರಿಯಾದ ಉತ್ತರ ಬಿ ಖಾರವೇಲ. ಐದನೇ ಪ್ರಶ್ನೆ, ಯಾವ ದೇಶ ಮೊದಲು ಶೂನ್ಯ ಪರಿಕಲ್ಪನೆಯನ್ನು ಜಗತ್ತಿಗೆ ಪರಿಚಯಿಸಿತು? A Bharat, B China, C America, D Greece. ಸರಿಯಾದ ಉತ್ತರ ಎ ಭಾರತ. ಪೃಥ್ವಿ ಸೂರ್ಯನ ಸುತ್ತ ಸುತ್ತುತ್ತದೆ ಎಂದು ಪ್ರತಿಪಾದಿಸಿದ ಭಾರತೀಯ ಗಣಿತತಜ್ಞ ಯಾರು? A Aryabhata, B Brahmagupta, C Bhaskaracharya, D Varahamihira. ಸರಿಯಾದ ಉತ್ತರ ಎ ಆರ್ಯಭಟ. ಏಳನೇ ಪ್ರಶ್ನೆ, ಪ್ರಾಚೀನ ಗಣಿತತಜ್ಞ ಆರ್ಯಭಟನು ಯಾವ ಶತಮಾನಕ್ಕೆ ಸೇರಿದವರು ಎಂದು ಮೂಲಗಳು ಹೇಳುತ್ತವೆ? ಎ 5ನೇ ಶತಮಾನ, ಬಿ 10ನೇ ಶತಮಾನ, ಸಿ 15ನೇ ಶತಮಾನ, ಡಿ 20ನೇ ಶತಮಾನ. ಸರಿಯಾದ ಉತ್ತರ ಬಿ 10ನೇ ಶತಮಾನ. ಋಗ್ವೇದ ಮತ್ತು ಸಂಸ್ಕೃತವನ್ನು ಜಗತ್ತಿಗೆ ಪರಿಚಯಿಸಿದ ದೇಶ ಯಾವುದು? A Bharat, B Greece, C England, D China. ಸರಿಯಾದ ಉತ್ತರ ಎ ಭಾರತ. ಸಂಸ್ಕೃತದಿಂದ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು? A Bhagavad Gita, B Ramayana, C Mahabharata, D Arthashastra. ಸರಿಯಾದ ಉತ್ತರ ಎ ಭಗವದ್ಗೀತೆ. ಮುಂದೆ ಮತ್ತೊಂದು ಪಾಠದಲ್ಲಿ ಸಿಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.